ಬರ್ಲಿ, ನಾನು ಕಾಯ್ತು, ನಾನು ಮಾತಾಡ್ಬೇಕು, ಬರ್ಲಿ.
ನಾನು ಮಾಡಿದ್ದೀನಿ, ಅದಕ್ಕೆ ಅವರು ಮಾಡಿದ್ದಾರೆ.
ಸಿಕ್ಕಾಪಟ್ಟೆ ಮಾಡು.
ಚೈಲ್ಡ್ ಅಂತ ಅನ್ಕೊಂಡಿದ್ಯಾ? ನನ್ಗೆ ಮೆಚುರಿಟಿ ಇಲ್ವಾ?
ಎಸ್, ನೀವು ಚೈಲ್ಡ್. ದೊಡ್ಡ ನಾಗವಲ್ಲಿ ನೀವೇ.
ನಿನಗೆ
ಅವರು ಇಬ್ರು ಜೈ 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 ಅಂತ ಯಾಕೆ ಅವರು ಯಾರನ್ ಕಾಯ್ತಿದ್ಯಾ ಮದ್ಯಕ್ ನೀನು?
ಎಷ್ಟು ಮಾತಾಡ್ತೀಯ?
ಜಾಸ್ತಿ ಮಾತಾಡ್ಬೇಡ, ಮುಚ್ಕೊಂಡ್ ಮಲ್ಕೋ.
ಓ.
ಡ್ರಾಮಾ ಎಲ್ಲ ಬಾತ್ರೂಮ್ ಅಲ್ಲಿ ಮಾಡು, ಇಡಿಯಟ್. ನಾನು 100 ಸತಿ ಹೋಗ್ತೀನಿ, ನಿಮ್ಗೆ ಎಂತ ಮನೆದ ವಾಶ್ರೂಮ್? ನೀನ್ ಎಲ್ಲಿಂದ ಬಂದಿದ್ಯಾ ಅಂತ ಗೊತ್ತು ನೋಡು, ನೀನು ನೋಡಿದ್ರೆ ಗೊತ್ತಾಗತ್ತೆ.
ಪರವಾಗಿಲ್ಲ. ನೀವು.
ಬಿಗ್ ಬಾಸ್ ಸೀಸನ್ 12ರಲ್ಲಿ ಎಲ್ಲರ ಇಷ್ಟದ ಸ್ಪರ್ಧಿ ಅಂದರೆ ಅದು Rakshitha Shetty. ಬಿಗ್ ಬಾಸ್ ಮನೆಯಲ್ಲಿ ಸಾಕಷ್ಟು ಆಕ್ಟಿವ್ ಆಗಿರುವಂತಹ ಸ್ಪರ್ಧಿಗಳಲ್ಲಿ ಒಬ್ಬರು ರಕ್ಷಿತಾ. ಸದಾ ಪಟ್ಪಟ ಅಂತ ಮಾತಾಡ್ತಾ ಏನಾದ್ರೊಂದು ಕೆಲಸಗಳನ್ನ ಮಾಡ್ತಾ ತಮ್ಮ ಪಾಡಿಗೆ ತಾವು ಬ್ಯುಸಿಯಾಗಿರ್ತಾರೆ. ಅದರಲ್ಲೂ ರಕ್ಷಿತಾ ಸೈಲೆಂಟ್ ಆಗಿದ್ದಾರೆ ಅಂದರೆ ಉಳಿದ ಸ್ಪರ್ಧಿಗಳಿಗೆ ಏನೋ ಒಂಥರ ಬೇಜಾರು, ಅವರನ್ನ ಮತ್ತೆ ಮತ್ತೆ ಮಾತಾಡಿಸ್ತಾನೆ ಇರ್ತಾರೆ. ಅದರಲ್ಲೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಡಾಗ್ ಸತೀಶ್ ಇರ್ಬೋದು, ಚಂದ್ರಪ್ರಭಾ, ಗಿಲ್ಲಿ ನಟ ಇವರೆಲ್ಲ ಪದೇ ಪದೇ ರಕ್ಷಿತಾ ಅವರನ್ನ ಕರೆದು ಕರೆದು ಮಾತಾಡಿಸ್ತಾನೆ ಇರ್ತಾರೆ. ಅದರಲ್ಲೂ ಕೂಡ ಮಲ್ಲಮ್ಮ ಹಾಗೂ ರಕ್ಷಿತಾ ಅವರು ಸದಾ ಜೊತೆಯಾಗಿರ್ತಾರೆ. ತಮ್ಮ ಪಾಡಿಗೆ ತಾವು ಯಾವುದಾದ್ರೊಂದು ವಿಷಯದ ಬಗ್ಗೆ ಮಾತಾಡ್ತಾ ಬ್ಯುಸಿಯಾಗಿರ್ತಾರೆ. ಕಂಬಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಲ್ಲಮ್ಮ ಜೊತೆ ರಕ್ಷಿತಾ ಮಾತನಾಡಿ ಅದು ಎಷ್ಟರ ಮಟ್ಟಿಗೆ ಆ ವಿಡಿಯೋ ವೈರಲ್ ಆಯಿತು ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಹೀಗೆ ಬಿಗ್ ಬಾಸ್ ಮನೆಯಲ್ಲಿ ಸದಾ ಆಕ್ಟಿವ್ ಆಗಿರುವಂತಹ ಸ್ಪರ್ಧಿ ಅಂದರೆ ಅದು Rakshitha Shetty. ಇನ್ನು ರಕ್ಷಿತಾ ಅವರು ಬಿಗ್ ಬಾಸ್ ಮನೆಗೆ ವಾಪಸ್ ಬರೋದಕ್ಕೆ ಮುಂಚೆ ಏನಾಯಿತು ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಆರಂಭದಲ್ಲಿ ಅಶ್ವಿನಿ ಹಾಗೇನೆ ಜಾಹ್ನವಿ ಅವರು ಟಾರ್ಗೆಟ್ ಮಾಡಿ ರಕ್ಷಿತಾ ಅವರನ್ನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹಾಕ್ತಾರೆ. ವಾಪಸ್ ಬಂದ ಬಳಿಕ ರಕ್ಷಿತಾ ವಾಪಸ್ ಬಂದ್ರಲ್ವಾ ಅನ್ನೋ ಟೆನ್ಷನ್ ಇಬ್ಬರನ್ನೂ ಕೂಡ ಕಾಡ್ತಾ ಇದೆ ಅನ್ನೋದಂತೂ ಸತ್ಯ. ಆಕೆಯ ಹಿಂದೆ ಏನಾದ್ರೊಂದು ಕಿತಾಪತಿಗಳನ್ನ ಮಾಡ್ತಾನೆ ಇರ್ತಾರೆ. ರಕ್ಷಿತಾ ಅವರನ್ನ ಜಾಹ್ನವಿ ಹಾಗೂ ಅಶ್ವಿನಿ ಗೌಡ ಟಾರ್ಗೆಟ್ ಮಾಡಿದ್ದಾರೆ ಅನ್ನೋದು ವೀಕ್ಷಕರ ಅಭಿಪ್ರಾಯ. ಇನ್ನು ಮನೆಯಲ್ಲೂ ಕೂಡ ಪದೇ ಪದೇ ರಕ್ಷಿತಾ ವಿಚಾರದಲ್ಲಿ ಅವ್ರು ನಡ್ಕೊಳ್ತಾ ಇರುವಂತಹ ರೀತಿ ವೀಕ್ಷಕರಿಗೂ ಕೂಡ ಕೋಪವನ್ನ ತರಿಸಿದೆ. ಮುಖ್ಯವಾಗಿ ಎದುರುಗಡೆ ರಕ್ಷಿತಾ ಮುಂದೆ ಚೆನ್ನಾಗಿ ಮಾತನಾಡುವಂಥ ಅಶ್ವಿನಿ ಗೌಡ ಹಾಗೆ ಜಾಹ್ನವಿ ಹಿಂದಿನಿಂದ ಆಕೆಯ ಬಗ್ಗೆ ಆಡ್ಕೋತಾ ಇದ್ದಾರೆ. ಹಾಗೆಯೇ ಕಾರ್ಟೂನ್ ಅನ್ನೋ ವಿಚಾರಕ್ಕೆ ಯಾವ ರೀತಿ ಅವರಿಗೆ ಎಚ್ಚರಿಕೆ ಕೊಟ್ಟರು ಸುದೀಪ್ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಇನ್ನು ಗೆಜ್ಜೆ ವಿಚಾರದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಯಾವ ರೀತಿ ಘಟನೆ ಆಯಿತು ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ರಕ್ಷಿತಾ ಅವರು ಬಾತ್ರೂಮಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅವರನ್ನ ಟಾರ್ಗೆಟ್ ಮಾಡಿ ಅಶ್ವಿನಿ ಹಾಗೇನೆ ಜಾಹ್ನವಿ ಅವರು ನಡ್ಕೋತಾರೆ. ಆ ಒಂದು ನಡವಳಿಕೆ ವೀಕ್ಷಕರಿಗೆ ಬೇಸರವನ್ನ ಮೂಡಿಸಿದೆ. ರಕ್ಷಿತಾ ಅವರು ರಾತ್ರಿ ವೇಳೆ ಬಾತ್ರೂಮ್ ಏರಿಯಾದಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ರು. ಇದೇ ವಿಚಾರ ಇಟ್ಕೊಂಡು ಅಶ್ವಿನಿ ಹಾಗೂ ಜಾಹ್ನವಿ ಬಾಯಿಗೆ ಬಂದಂತೆ ಹೇಳಿದ್ರು. ಇದರಿಂದ ರಕ್ಷಿತಾ ಬೇಜಾರಾಗ್ತಾರೆ. ಬೇರೆಯವರ ಮೂಲಕ ವಿಷಯ ತಿಳ್ಕೊಂಡಂಥ ರಕ್ಷಿತಾ ಕಣ್ಣೀರ್ ಹಾಕ್ತಾರೆ. ಇಷ್ಟಕ್ಕೆ ಸುಮ್ಮನಾಗದಂತಹ ಜಾಹ್ನವಿ ಹಾಗೂ ಅಶ್ವಿನಿ ಮನೆಯವರನ್ನ ಹೆದರಿಸೋದಕ್ಕೆ ಮುಂದಾಗ್ತಾರೆ. ಗೆಜ್ಜೆಯನ್ನ ಇಟ್ಕೊಂಡು ಅದನ್ನ ಅಲ್ಲಾಡಿಸಿ ಇಡೀ ಮನೆಯಲ್ಲಿ ಗೆಜ್ಜೆ ಸದ್ದನ್ನ ಕೇಳುವಂತೆ ಮಾಡಿ ಉಳಿದ ಸ್ಪರ್ಧಿಗಳಲ್ಲಿ ಭಯದ ವಾತಾವರಣವನ್ನ ಮೂಡಿಸ್ತಾರೆ. ಎಲ್ಲಿಯೋ ಗೆಜ್ಜೆ ಶಬ್ದ ಕೇಳಿಸ್ತಾ ಇದೆ ಅಂತ ಎಲ್ಲರನ್ನ ಎಬ್ಬಿಸ್ತಾರೆ, ನಂಬಿಸ್ತಾರೆ, ನಾಟಕ ಮಾಡ್ತಾರೆ. ಆ ಬಳಿಕ ಕಿಲಾಡಿ ತಾವುಗಳೇ ಅಂದ್ಕೊಂಡಿದ್ದಂಥ ಜಾಹ್ನವಿ ಅವರಿಗೆ ಹಾಗೆಯೇ ಅಶ್ವಿನಿ ಅವರಿಗೆ ರಕ್ಷಿತಾ ಚಳ್ಳೆ ಹಣ್ಣು ಯಾವ ರೀತಿ ತಿನ್ನಿಸಿದ್ರು ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಜಾಹ್ನವಿ ಹಾಗೂ ಅಶ್ವಿನಿ ಅವರು ಆ ಗೆಜ್ಜೆಯನ್ನ ಜಾಹ್ನವಿ ಅವರ ಪಿಲ್ಲೋದ ಕೆಳಗೆ ಅಡಗಿಸಿಟ್ಟಿರ್ತಾರೆ. ಅದನ್ನ ನೋಡಿದಂಥ ರಕ್ಷಿತಾ ಆ ಒಂದು ಗೆಜ್ಜೆಯನ್ನ ಎತ್ಕೊಂಡು ಬಂದು ಗಿಲ್ಲಿ ಅವರಿಗೆ ಕೊಡ್ತಾರೆ. ಗಿಲ್ಲಿ ಅವರು ಅಂದ್ಕೊಂಡಿರ್ತಾರೆ ರಕ್ಷಿತಾ ಅವರೇ ಗೆಜ್ಜೆ ಸೌಂಡ್ ಮಾಡಿದ್ದಾರೆ ಅಂತ. ಆದ್ರೆ ಇದು ಮಾಡಿದ್ದು ಜಾಹ್ನವಿ ಅಂತ ಗೊತ್ತಾದ್ಮೇಲೆ ಶಾಕ್ಗೆ ಒಳಗಾಗ್ತಾರೆ. ಈ ರೀತಿ ತನ್ನನ್ನ ಟಾರ್ಗೆಟ್ ಮಾಡಿ ಬಿಗ್ ಬಾಸ್ ಮನೆಯಲ್ಲಿ ತನಗೆ ಚಳ್ಳೆ ಹಣ್ಣು ತಿನ್ಸೋದಕ್ಕೆ ಬರ್ತಾ ಇರುವಂಥ ಅಶ್ವಿನಿ ಹಾಗೆ ಜಾಹ್ನವಿ ಅವರಿಗೆ ರಕ್ಷಿತಾ ಅವರು ಸರಿಯಾಗಿಯೇ ತಿರುಗೇಟನ್ನ ಕೊಟ್ಟಿದ್ದಾರೆ. ತನ್ನ ತಂಟೆಗೆ ಬಂದ್ರೆ ಯಾವ ರೀತಿ ಉತ್ತರ ಕೊಡಬೇಕು ಅನ್ನೋದು ರಕ್ಷಿತಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಯ ಪುಟ್ಟಿಯನ್ನ ಕೆದಕಿದ್ರೆ ತಾನು ಯಾವುದೇ ರೀತಿ ತಿರುಗೇಟನ್ನ ಕೊಡ್ತೀನಿ ಅನ್ನೋ ಸಣ್ಣ ಸ್ಯಾಂಪಲನ್ನು ರಕ್ಷಿತಾ ಕೊಟ್ಟಿದ್ದಾರೆ. ತಾವೇ ಬುದ್ಧಿವಂತರು, ಇಡೀ ಮನೆ ತಮ್ಮ ಹತೋಟಿಯಲ್ಲಿ ಇರಬೇಕು ಅಂತ ಭಾವಿಸುವ ಅಶ್ವಿನಿ ಗೌಡ ಅವರಿಗೆ ಟಕ್ಕರನ್ನ ಕೊಟ್ಟಿದ್ದಾರೆ ರಕ್ಷಿತಾ. ಹಾಗೆಯೇ ಟಾಸ್ಕ್ ವಿಚಾರದಲ್ಲಿ ಅವರು ತೆಗೆದುಕೊಳ್ಳುವಂಥ ನಿರ್ಧಾರ, ಎಲಿಮಿನೇಷನ್ ಅಂತ ಬಂದಾಗ ಅಥವಾ ನಾಮಿನೇಷನ್ ಅಂತ ಬಂದಾಗ ಅವರು ತೆಗೆದುಕೊಳ್ಳುವಂಥ ಹೆಸರು, ಅದಕ್ಕೆ ಅವರು ಕೊಡುವಂಥ ಪ್ರಾಪರ್ ರೀಸನ್, ಒಬ್ಬ ವ್ಯಕ್ತಿಯನ್ನ ಯಾವ ರೀತಿ ಜಡ್ಜ್ ಮಾಡಬೇಕು ಅಂದಾಕ್ಷಣ ಅವರು ಅದರ ಪಾಸಿಟಿವ್ ವಿಚಾರಗಳನ್ನು ತೆಗೆದುಕೊಳ್ಳುವಂತಹ ರೀತಿ ಎಲ್ಲವೂ ಕೂಡ ವೀಕ್ಷಕರಿಗೆ ತುಂಬಾ ಇಷ್ಟ ಆಗ್ತಾ ಇದೆ. ಪುಟ್ಟ ಹುಡುಗಿ ಆದರೂ ಆಕೆಯಲ್ಲಿರುವಂಥ ಮೆಚೂರಿಟಿ ವೀಕ್ಷಕರ ಗಮನವನ್ನು ಸೆಳೆದಿದೆ. ಮನೆಯಲ್ಲಿ ತಾವು ಹಿರಿಯರು ಅಂತ ಅನ್ನಿಸ್ಕೊಂಡಂತಹ ಸ್ಪರ್ಧಿಗಳಿಗೆ ಇಲ್ಲದೆ ಇರುವಂತಹ ಮೆಚೂರಿಟಿ ರಕ್ಷಿತಾ ಆಗಿದೆ. ಇದೇ ರೀತಿ ಆಟವನ್ನ ಮುಂದುವರಿಸಿದ್ರೆ ಆಕೆ ಮುಂದೆ ವಿನ್ನರ್ ಆಗುವಂಥ ಎಲ್ಲ ಸಾಧ್ಯತೆ ಇದೆ. ಬಿಗ್ ಬಾಸ್ ಮನೆಗೆ ಬಂದಾಗ ಈಕೆ ಯಾಕೆ ಅಂತ ಪ್ರಶ್ನೆ ಮಾಡಿದವರು ಈಗ ಈಕೆಯೇ ಬೇಕು ಅನ್ನುವಷ್ಟು ಆಕೆ ಬಿಗ್ ಬಾಸ್ ಮನೆಯಲ್ಲಿ ಆಟವನ್ನ ಚೆನ್ನಾಗಿ ಆಡ್ತಾ ಇದ್ದಾರೆ. ಟಾಸ್ಕ್ಗಳಲ್ಲೂ ಕೂಡ ಉತ್ತಮ ಪರ್ಫಾರ್ಮೆನ್ಸನ್ನು ತೋರಿಸಿ ಇದೀಗ ಎಲ್ಲರ ಮನಸ್ಸನ್ನ ಗೆದ್ದಿದ್ದಾರೆ ರಕ್ಷಿತಾ. ಈಕೆ ಕೊನೆ ತನಕ ಇರಬೇಕು ಅನ್ನೋದು ವೀಕ್ಷಕರ ಒಂದು ಹಾರೈಕೆ. ಆ ಹಾರೈಕೆ ಏನಾಗತ್ತೆ ಅನ್ನೋದನ್ನ ಕಾದ್ ನೋಡಬೇಕು.
ನಮಸ್ತೆ ಕಾಫಿ ನಾಡು. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer. LED, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ LG best shop, MG road, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.